ಏನ್ರಿ ಕಣ್ ಕಂಡವ್ರೆಲ್ಲ ಮಾಡಕ್ಕಿಟ್ಟಿರೋದಲ್ಲ ಈ ಫೋನು.
ಫೋನ್ ಮಾಡ್ಬೇಕು.
ರಸ್ತೆ ಕೊನಲ್ಲಿ ಫೋನ್ ಬೂತಿದೆ, ಹೋಗ್ ಮಾಡ್ರಿ.
ರೀ ಸ್ವಾಮಿ, ಇದು ವಿಜಯಮ್ಮನವ್ರ ಆಫೀಸ್ ಫೋನು, ಅವ್ರು ಹೇಳಿ ನಾನು ಹೋಗ್ತೀನಿ.
ಅಯ್ಯೋ, ಅವ್ರು ಒಂಥರ ರೀ, ಅವ್ರಿಗೆ ಹೆಲ್ಪಿಂಗ್ ನೇಚರ್ ಅನ್ನೋದೇ ಇಲ್ಲ. ನೀವು ಮಾಡಿ, ಪರವಾಗಿಲ್ಲ.
Thank you madam.
Varuna production number ನೋಡ್ರಿ. ವರುಣ ಪ್ರೊಡಕ್ಷನ್ ನಂಬರ್ ನೋಡಿ ಹಿಂದೆ.
ನೀವು ಥಿಯೇಟರ್ನವರಾ?
ಹೌದು.
ಯಾವ ಪಿಕ್ಚರ್ ನಡೀತಾ ಇದೆ?
ಆಶಾ.
ಓಹೋ, ಎರಡು ಪಾಸ್ ಕಳಿಸ್ತೀರಾ?
ಕೈನಲ್ಲಿ ಕಾಸು ಇಟ್ಕೊಂಡು ಕ್ಯೂ ನಿಂತವ್ರಿಗೆ ಟಿಕೆಟ್ ಸಿಗೋದ್ ಕಷ್ಟ. ನೀವು ಬೇರೆ ಓಸಿ, ಪಾಸ್ ಬೇರೆ. ನೋಡ್ರಿ, ಇಂಗ್ಲಿಷ್ ಬರುತ್ತೋ?
ಹೋಗೋಣ ವಿಜಿ.
ನೋಡಿ, ನಾನ್ ಭಾಸ್ಕರ್ನಲ್ಲಿ ಹೋಗ್ತೀನಿ, ನೀವು ಆಟೋದಲ್ಲ ಬಸ್ಸಲ್ಲೋ ಬನ್ನಿ. ಹ್ಮ್, ಓಕೆ, ಬರ್ತೀನಿ.
ಅಯ್ಯೋ, Sweetheart,
Thank you
you're beautiful.
thank you thank you very much.
Viji, ಲೇ ವಿಜಿ, ಏನೇ ಇದೆಲ್ಲ?
Jaggu, don't be silly. ಇಪ್ಪತ್ತನೇ ಶತಮಾನದಲ್ಲಿದ್ರು ಯಾರ ಹತ್ರ ಹೇಗ್ ನಡ್ಕೋಬೇಕು ಅಂತ ಇನ್ನೂ ಅರ್ಥವಾಗಿಲ್ಲ. ನೋಡು, ನಾನ್ ಹೇಳೋ ಸ್ವಲ್ಪ ಕೇಳು.
ನೀನ್ ಹೇಳಿದ್ದ ನಾನೇನ್ ಕೇಳೋದು?
ಕೇಳಲೇಬೇಕು, ಯಾಕೆಂದ್ರೆ ನಿನಗಿಂತ ಸಂಬಳ ಜಾಸ್ತಿ ನನಗೇನೆ. ಲೆಕ್ಕ ನೋಡಿದ್ರೆ ನಾನೇ ಗಂಡ, ನೀನೇ ಹೆಂಡತಿ.
ನೋ, ನಾನೇ ಗಂಡ, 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 ನಾನೇ
ಜಗ್ಗು, ಜಗ್ಗು, ಏನಾಯ್ತು? ಜಗ್ಗು, ಏನಾಯ್ತು? ಜಗ್ಗು, ಏನಾಯ್ತು? ಜಗ್ಗು,
ಜಗ್ಗು, ಏನಾಯ್ತು?
ಗಂಡ, ನಾನೇ ಗಂಡ, ನಾನೇ ಗಂಡ.
ಇದ್ದಕ್ಕಿದ್ದಾಗೆ ಮಧ್ಯರಾತ್ರಿ ನಿನ್ಗೆ ಯಾಕೋ ಇಂಥ ಅನುಮಾನ ಬಂತು? ನೀನೇ ಗಂಡ ಕಣೋ, ಇಲ್ಲ ಅಂತಂದವ್ರು ಯಾರು? ಸುಮ್ಮನೆ ಮಲಿಕೋ. ಒಳ್ಳೆ ಕತೆ.
ಏನಾಯ್ತ್ರಿ? ಯಾಕೆ ಹೀಗಾಡ್ತಾ ಇದ್ದೀರಾ?
ನನಗೆ ಯಾಕೆ ಹೀಗಾಯ್ತು ಅಂತ ನೀನ್ ಕೇಳಲೇ ಇಲ್ವಲ್ಲ?
ಯಾಕೆ ಕೇಳಿ? ನಿಮ್ ಮನ್ಸಲ್ಲಿ ಏನಿದೆ ಅಂತ ಚೆನ್ನಾಗಿ ಅರ್ಥವಾಯ್ತು. ಈ ಸಂಶಯ ಕಳಿಯಕ್ಕಾದಷ್ಟು ಬೇಗ ಒಂದ್ ತೀರ್ಮಾನಕ್ಕೆ ಬರ್ತೀನಿ.
ಬೇಡಿ ಶೆಟ್ಜಿ, ಇಲ್ಲ ಅನ್ಬೇಡಿ, ತುಂಬಾ ತೊಂದರೆಯಲ್ಲಿದ್ದೀನಿ ನೋಡಿ. ಮುಂದಿನ ತಿಂಗಳು ನಿಮ್ಮ ಹಣನ ಖಂಡಿತ ಕೊಟ್ಬಿಡ್ತೀನಿ.
ಅರೆ ದೇಖೋ, ನಮ್ದುಗೆ ಅಸಲ್ ಕೊಡೋದು ನಿಧಾನ ಆದ್ರೂ ಪರವಾ ನಹಿ, ತಿಂಗಳ ತಿಂಗಳಿಗೆ ಬಡ್ಡಿ ಬರಾಬರ್ ಕಟ್ಬಿಡ್ಬೇಕು.
ಆಯ್ತು.
ಶಾಂತಮ್ಮರೇ, ಶಾಂತಮ್ಮರೇ, ಹಾಲಿನ ದುಡ್ಡು ಕೊಡ್ತೀರಾ?
ನಮ್ಮ ಯಜಮಾನ್ರು ಹೊರಗಡೆ ಹೋಗಿದ್ದಾರೆ, ಅವ್ರು ಬಂದ ತಕ್ಷಣ ಕೊಟ್ಬಿಡ್ತೀನಿ.
ಹಾ, ನನ್ ಕೊಡಕ್ಕೆ ಅಂತಾನೆ ಕಾಣ್ತದೆ. ಪಾಪ ನಿಮ್ ಯಜಮಾನ್ರು ಆ ಪಟಾಣನ್ ಕೈ ಕಾಲು ಹಿಡಿತಿದ್ರು.
ಏನು ಮನೆ ಹೇಳ್ತಿರೋದು?
ಏ ದೇವರಾಣೆಗೂ ಹೇಳ್ತೀವಿ, ನನ್ ಕಣ್ಣಾರ ಕಂಡಿದ್ದು. ಐನೂರು ರೂಪಾಯಿಗೆ ಐವತ್ತು ರೂಪಾಯಿ ಬಡ್ಡಿ ಹಾಕೊಡ್ತೀನಿ ಅಂತ ಅಲ್ಲಲ್ಲಿ ಗಿಂಜುತ್ತಿದ್ರು. ಆ ಸರಿ ನೀವ್ ಹೆಂಗಾರ ಮಾಡ್ಕೊಳ್ಳಿ, ನನ್ ದುಡ್ಡು ಮಾತ್ರ ಭದ್ರವಾಗಿ ಇಸ್ಕೊಂಡ್ ಮಡಿಕೊಂಡಿರಿ. ಪತಾರಿಗೆ ಬಂದು ಇಸ್ಕೊಂಡ್ ಹೋಯ್ತೀನಿ. ಬರ್ತೀನಿ. ಇದು ಯಾರು ಬರೆದ ಕಥೆಯೋ, ನಿನಗಾಗಿ ಬಂದ ವ್ಯಥೆಯೋ.
ಶಾಂತಿ, ಶಾಂತಿ, ಇವತ್ತೊಂದು ಪಾರ್ಟಿಗೆ ಮನೆ ಹಿಡ್ಕೊಟ್ಟೆ, ಐನೂರು ರೂಪಾಯಿ ಕಮಿಷನ್ ಬಂತು, ತಗೋ. ಟಿಫಿನ್ ಏನ್ ಮಾಡಿದ್ಯಾ?
ಪಟಾಣ ಬಂದಿದ್ದ
ಪಠಾಣ್ ಅವನ್ ಯಾಕೆ ಬಂದಿದೆ ಇಲ್ಲಿಗೆ?
ಓನರ್ ಶೆಟ್ರು ಈ ಮನೇನ ಅವನಿಗೆ ಮಾರ್ತಾರಂತೆ.
ಬಿಸಿಗೆ ಏನಿದೆ?
ನಾನೇ ಇದೀನಲ್ಲ.
ಏನೇ ಇದು?
Just a joke. ತಂಗ್ಳನ್ನ ಇತ್ತು, ಚಿತ್ರಾನ್ನ ಮಾಡಿದ್ದೀನಿ, ಕೊಡ್ಲಾ?
ಬೇಡ, ಜೀರ್ಣ ಆಗಲ್ಲ.
ನಿಮಗಿಂತಲೂ ನಾನೇ ವಾಸಿ, ನನಗೆಲ್ಲ ಜೀರ್ಣ ಆಗುತ್ತೆ.
ಶಾಂತಿ, ಜೋಕ್ ಮಾಡಕ್ಕೂ ಹೊತ್ತು ಗೊತ್ತು ಬೇಡವೇನು? ಕಾಫಿ ಕೊಡು. ಅದನ್ನೇನೇ ಏರಿಸ್ತೀಯಾ? ಸರಿಯಾಗೇ ಇರುತ್ತೆ.
ನಾನು ಹೇಳ್ಸೋದೆಲ್ಲ ಯಾಕ್ರಿ ತಪ್ಪಾಗಿರುತ್ತೆ?
ಶಾಂತಿ,
ಇದು ಜೋಕಲ್ಲ. ಐನೂರು ರೂಪಾಯಿ ಅಂದ್ರಿ, ನಾನೂರೈವತ್ತೇ ಇದೆ.
ಯಾರಿಗೋ ಐವತ್ತು ರೂಪಾಯಿ ಸಾಲ ಕೊಡ್ಬೇಕಾಗಿತ್ತು, ಕೊಟ್ಟೆ.
ಐನೂರು ರೂಪಾಯಿಗೆ ಐವತ್ತು ರೂಪಾಯಿ ಬಡ್ಡಿನಾ?
ಏನು ನೀನು ಹೇಳ್ತಾ ಇರೋದು?
ನೋಡಿ, ಕೈ ಹಿಡಿದ ಗಂಡ ಯಾವ ವಿಷಯನ ಮುಚ್ಚುಮರೆ ಮಾಡದೇ ಇದ್ರೇನೆ ಹೆಂಡತಿ ಆದವಳಿಗೆ ಶಾಂತಿ ಸಮಾಧಾನ ಸಿಗೋದು. ಪಟಾಣ ಹತ್ರ ನೀವ್ ಯಾಕೆ ಸಾಲ ತಗೊಂಡ್ರಿ? ಆ ವಿಷಯನ ನನ್ನ ಹತ್ರ ಯಾಕೆ ಮುಚ್ಚಿಡ್ತಿದ್ದೀರಾ?
ನೋಡು, ನಾನ್ ನಿನ್ ಗಂಡ, ಹೆಂಡತಿನ ಸುಖವಾಗಿಟ್ಟಿರ್ಬೇಕಾದ್ದು ಗಂಡನಾದ ಕರ್ತವ್ಯ. ನಾನು ಹೇಗಾದ್ರೂ ಸಂಪಾದನೆ ಮಾಡ್ತೀನಿ, ಅದನ್ನ ಕೇಳಕ್ ನೀನ್ ಯಾರು?
ನಾನ್ ನಿಮ್ ಹೆಂಡ್ತಿರಿ, ನಿಮ್ಮ ಸುಖ ಸಂತೋಷ ನನಗೂ ಅಷ್ಟೇ ಮುಖ್ಯ. ಅದಕ್ಕೋಸ್ಕರ ನಾನು ಹೇಗ್ ಬೇಕಾದ್ರೂ ಹಣ ಸಂಪಾದನೆ ಮಾಡಬಹುದಲ್ಲ. ಇದುವರೆಗೂ ಯಾವತ್ತೂ ನೀವು ನನ್ನ ಮೇಲೆ ಕೈ ಮಾಡಿರ್ಲಿಲ್ಲ. ತುಂಬಾ ಸಂತೋಷ ರೀ, ತುಂಬಾ ಸಂತೋಷ.
ಶಾಂತಿ, ನನ್ನ ಕ್ಷಮಿಸು ಶಾಂತಿ.
ಶಾಂತಿ, ಶಾಂತಿ, ಏನ್ ಮಾಡ್ತಾ ಇದೀಯಾ? ಶಾಂತಿ, ಶಾಂತಿ, ಅಯ್ಯೋ, ಏನೇ ಇದು? ಏನಿದು? ಏನ್ ಮಾಡ್ಕೋತಾ ಇದೀಯಾ?
ಪಟಾಣ್ ಹತ್ರ ಸಾಲ ತಗೊಂಡ್ರು ಸರಿ, ಹೆಂಡ್ತಿನ್ ಮಾತ್ರ ಕೆಲ್ಸಕ್ಕೆ ಕಳ್ಸಲ್ಲ ಅನ್ನೋ ತೀರ್ಮಾನ ಆದ್ಮೇಲೆ ನಾನು ಇಷ್ಟು ದಿವಸ ಕಷ್ಟಪಟ್ಟು ಓದಿದ ಸರ್ಟಿಫಿಕೇಟ್ಸ್ ಎಲ್ಲ ಯಾಕೆ ಬೇಕ್ರಿ? ಬೆಂಕಿಗೆ ಹಾಕಿ ಸುಡ್ಬೇಕು ಅಂತಿದ್ದೆ.
ಅಷ್ಟೇನಾ? ನಾನು ಏನೇನೋ ಯೋಚನೆ ಮಾಡ್ಬಿಟ್ಟಿದ್ದೆ.
ಇಲ್ಲ ರೀ, ಅಂತ ಕೆಲಸ ನಾನು ಯಾವತ್ತೂ ಮಾಡಲ್ಲ. ನನಗ್ ಕೊಳ್ಳಿ ಇಡ್ಬೇಕಾದ್ದು ನಿಮ್ ಕರ್ತವ್ಯ ತಾನೆ. ಅದ್ ಸರಿ, ಆಗ್ಲೇ ಬಿಸಿಯಾಗೇನೋ ಬೇಕು ಅಂದ್ರಲ್ಲ, ಕಾಫಿ ಬೇಕಾ ಇಲ್ಲ ಟೀ ಬೇಕಾ?
ನನ್ನ ಮನಸ್ಸಿಗೆ ನೆಮ್ಮದಿ ಬೇಕು ಶಾಂತಿ, ನೆಮ್ಮದಿ ಬೇಕು.
ಹಲೋ, ವಿಜಯ ಸ್ಪೀಕಿಂಗ್. ಏನ್ ಮಾವ?
ಲೇಕ್ ಸೈಡ್ ಮೆಡಿಕಲ್ ಸೆಂಟರ್ ಇಂದ ಮಾತಾಡ್ತಾ ಇದ್ದೀನಿ. ಮಗು ತುಂಬಾ ಸೀರಿಯಸ್ ಆಗಿದೆ, ಇಲ್ಲೇ ಸೇರ್ಸಿದ್ದೀನಿ. ಜಗ್ಗುಗೂ ಫೋನ್ ಮಾಡಿದ್ದೀನಿ, ನೀನ್ ಬೇಗ ಬಂದ್ಬಿಡಮ್ಮ.
ಹಲೋ ಪ್ರಭಾ, ಮಗು ಹುಷಾರಿಲ್ವಂತೆ, ಆಸ್ಪತ್ರೆಗೆ ಹೋಗ್ಬೇಕಾಗಿದೆ. ಪಾಸ್ ಬಂದ ಹೇಳ್ಬಿಡ್ತೀಯಾ? ಆ ಹೌದು ಡಾಕ್ಟ್ರೇ.
ಜೀವಕ್ಕೇನು ಅಪಾಯ ಇಲ್ಲ. ಡಿಪ್ತೀರಿಯಾನೇ ಹೀಗೆ ಇದ್ದಕ್ಕಿದ್ದಾಗೆ ಬಂದ್ಬಿಡುತ್ತೆ. ಮಗು ಚಿಕ್ಕ ವಯಸ್ಸಿನಲ್ಲಿರುವಾಗ ದೇವಿ ಹಾಕ್ಸಿದ್ರೆ ಇದು ಬರೋ ಕಾರಣನೇ ಇರ್ತಿರ್ಲಿಲ್ಲ. ಸೀರಿಯಸ್ ಏನಿಲ್ಲ, ಆ ಇನ್ನೇನ್ ಜ್ಞಾನ ಬಂದ್ಬಿಡುತ್ತೆ. Nurse be here.
Sheila, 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 ನಾನಮ್ಮ, ನಿಮ್ಮಮ್ಮ.
Doctor ಹೇಳಿದ್ ಕೇಳಿದಿನಮ್ಮ. ಕಾಲ್ ಕಾಲಕ್ಕೆ ಮಗುನ್ ಗಮನಿಸ್ತಾ ಇದ್ರೆ ಅದ್ರ ಜೀವಕ್ಕೂ ಅಪಾಯ, ಮಗು ಭವಿಷ್ಯಕ್ಕೂ ಅಪಾಯ. ನೀನ್ ಹೆತ್ತ ತಾಯಿ ನಿನ್ನ ಅಮ್ಮ ಅಂತ ಕರೀಲಿಲ್ವಲ್ಲ ಅನ್ನೋದನ್ನ ನೆನೆಸ್ಕೊಂಡ್ರೆ ನೋಡಮ್ಮ, ನಾನ್ ನಿನ್ಗೇನ್ ಹೇಳ್ಬೇಕು ಅಂತಲೇ ಗೊತ್ತಾಗ್ತಿಲ್ಲ. ನೀನ್ ಓದ್ದೋಳು, ಚೆನ್ನಾಗಿ ಯೋಚನೆ ಮಾಡು.
Sheila.